ಹಾಯ್ ಎಲ್ರಿಗೂ. ಈ ಕತೆನ ಗ ಗಗನ ಸ್ಟೋರಿ ಮಾತ್ರ, ಗಗನ ಚೌಡಮ್ಮ ಈ ಸ್ಟೋರಿ ಮಾತ್ರ ಸ್ವಲ್ಪ ದಿನ ಮುಂದೆ ಓಡಿಸಿದ್ದಾರೆ. ಆಮೇಲೆ ಇದು ಬೇರೆದೆಲ್ಲನ ಹಾಗೆ ಇರುತ್ತೆ. ಇದನ್ನು ಮಾತ್ರ ಸ್ವಲ್ಪ ಜನ ಹೇಳ್ತಾ ಇದ್ರೆ, ಗಗನ ಸ್ಟೋರಿ ಮಾತ್ರ ಮುಂದೆ ಓಡಿಸಿ ಬೇಗ ಅವ್ರ ಮನೆ ಕಟ್ಟಿ ಒಳ್ಳೆ ಎಜುಕೇಷನ್ಗೆ ಹೋಗೋ ಥರ ಮಾಡಿ ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರೆ. ಅದಕ್ಕೆ ನಾನು ಇವಾಗ ಇಂಜಿನಿಯರ್ ಸೇರ್ಕೊಂಡಿದ್ದೀನಿ, ಇಂಜಿನಿಯರ್ ಓದಿ ಓದ್ತಾ ಇದ್ದೀನಿ. ನನ್ನ ತಮ್ಮನೂ ಓದ್ತಾ ಇದ್ದಾನೆ ಚೆನ್ನಾಗೆ. ಅಪ್ಪರು ಮನೆ ಕಟ್ಟಿದ್ದಾಯಿತು, ಗೃಹ ಪ್ರವೇಶ ಎಲ್ಲ ಆಯಿತು. ನಮ್ಮ ಚಿಕ್ಕಮ್ಮನ ಮೇಲೆ ಕಂಪ್ಲೇಂಟ್ ಕೊಟ್ಬಿಟ್ಟು ಅವ್ರನ್ನ ಬಾಯಿ ಮುಚ್ಚಿದ್ದಾಯಿತು. ಅವರು ಏನೂ ಮಾತಾಡಲಿಲ್ಲ. ಅವರು ಏನೂ ಮಾತಾಡ್ದಂಗೆ ನಾವೆಲ್ಲನ ನಮ್ಮ ಪಾಡಿಗೆ ನಾವು ಇವಾಗ ಎಲ್ಲರೂ ಚೆನ್ನಾಗಿದ್ದೀವಿ. ಅವ್ರ ಪಾಡಿಗೆ ಅವರಿದ್ದಾರೆ, ನಮ್ಮ ಸುದ್ದಿಗೆ ಬಂದಿಲ್ಲ ಅವ್ರು, ಏನಕ್ಕೂ ನಮ್ಮ ಸವಾಸಕ್ಕೆ ಬಂದಿಲ್ಲ. ಕಂಪ್ಲೇಂಟ್ ಕೊಟ್ಟಾಗಿಂದನೂ ಅವರು ಬಾಯಿ ಮುಚ್ಕೊಂಡಿದ್ದಾರೆ, ಏನೂ ಮಾತಾಡೋಕ್ಕೆ ಹೋಗಿಲ್ಲ. ಇದನ್ನು ಮಾತ್ರ ಈ ಗಗನ ಸ್ಟೋರಿ ಏನಿದೆ ಅದು ಮಾತ್ರ ಸ್ವಲ್ಪ ಮುಂದೆ ಹೋಗಿದೆ ಅಂತ ಅಂದ್ಕೊಳ್ಳಿ. ಕಂಪ್ಲೇಂಟ್ ಕೊಟ್ಟು ಬಿಗ್ ಮಾಡಿಸ್ಲಿಲ್ಲ ಅಂದಿದ್ರೆ ನಿಮ್ಮ ಚಿಕ್ಕಮ್ಮ ಸುಮ್ಕಾಗ್ತಿರ್ಲಿಲ್ಲ ಕಣಮ್ಮ. ನೋಡು ಹೆಂಗ ಸುಮ್ಕಿರೋದಕ್ಕೆ ಒಂದು ವರ್ಷಕ್ಕೆ ಮನೆ ಆಗ್ಬಿಡ್ತು. ಹ್ಞೂ ಒಂದು ವರ್ಷದೊಳಗೆ ಆತೇನಮ್ಮ ಅಲ್ವಿ? ಹೆಂಗೋ ನೆಮ್ಮದಿಗಿದಿ ಬಿಡಾಂಟಿ, ಹೆಂಗೋ ಅತ್ಲಾಗೆ ನಮ್ಮ ಪಾಡಿಗೆ ನಾವು ನೆಮ್ಮದಿಯಾಗಿ ಇದ್ದೀವಿ. ನಾನು, ನಮ್ಮಪ್ಪಯ್ಯ, ನಮ್ಮ ತಮ್ಮ ಎಲ್ಲರೂ ನೆಮ್ಮದಿಗಿದ್ದೀವಿ. ಇಲ್ಲ ಅಂದಿದ್ರೆ ಆ ಚಿಕ್ಕಮ್ಮ ಬಾಯಿ ಮುಚ್ಕೊಂಡು ಸುಮ್ಕಾಗ್ತಿರ್ಲಿಲ್ಲ. ನಾವೇ ಹೆಂಗೋ ಅತ್ಲಾಗ ಬೇಗ ಕಟ್ಕೊಂಡು ಬೇಗ ನಮ್ಮ ಮನೆಗೆ ಬಂದ್ವತ್ತ ಇವಾಗ ಒಂಥರ ನೆಮ್ಮದಿ ಆದಂಗೆ ಆಯಿತು.
ಅಯ್ಯೋ, ಆ ಪಿಳ್ಳೆನ ಓದು ಓದು ಅಂತ ದಿನ ಹಿಂಸೆ ಅಂತಿ, ಅದು ಓದೋಕ್ಕೆ ಹೋಗಲ್ವಂತಿ. ಹ್ಞೂ, ಅದೇ ಸುಮ್ಮನೆ ಆಗುತ್ತಂತ ಹುಡುಗಿ ಬೋಲು ಒಳ್ಳೇದಲ್ವಂತೇಳಪ್ಪ. ಹ್ಞೂ, ನನ್ನ ಯಪ್ಪ ನೀನು ಅವಳು ಮಾತ್ರ ಓದಿಸ್ತೀಯ, ನನ್ನ ಓದ್ಸಲ್ಲ ಅಂತ ಕೇಳೋಕೆ ಬಂದಿತ್ತು. ನಾನು ಅದಕ್ಕೇನೆ ಇಲ್ಲ ಕಣಮ್ಮ, ನಾನು ಓದ್ಸೋಕ್ಕಾಗಲ್ಲ, ನಿಮ್ಮಮ್ಮ ಇದ್ದಾಳೆ ನಿನ್ನ ಓದಿಸ್ತಾಳೆ, ನಾನು ಇವರಿಬ್ಬರನ್ನು ನೋಡ್ಕೋಬೇಕು ಇವರಿಬ್ರು ಅಂತೇಳಿ ಹೇಳಿದ್ದೀನಿ. ಹ್ಞೂ, ಓದಿಸ್ಲೇಳು ಅವಳು, ಮತ್ತು ದುಡ್ದು ಅವಳು ಏನು ಮಾಡಿದ್ದು, ಅವಳೇನು ಮಾಡಲಿ ಮತ್ತೆ, ಅವಳು ಓದಿಸ್ಲೇಳು ಮಗಳಿಗೆ, ನಾನು ಅದನ್ನೇ ಹೇಳೋದು. ಹ್ಞೂ, ಆ ಹುಡುಗಿನ ನೀನು ಓದಿಸು, ನಾನು ಇವರಿಬ್ಬರೂ ಓದಿಸ್ತೀನಿ, ನಾನೆಲ್ಲ ನೋಡ್ಕೊಂತೀನಿ ಅಂತ ಹೇಳಿದ್ದೀನಿ. ಆತ ಮಾತಾಡೋಕೆ ಹೋಗಲ್ಲ, ಸುಮ್ಮನೆ ಕಿತ್ತಾಳೆ ಇವಾಗ ಏನು ಮಾತಾಡಲ್ಲ. ಹ್ಞೂ
ಹ್ಞೂ, ಅವಳು ಅಂಜಲಿನೂ ಅವಳು ಬೀಸಿದ್ಲು, ಅವಳು ಮೆತ್ಕಾದ್ಲು. ಪೊಲೀಸ್ ಕರ್ಕೊಂಬಂದು ಯಾವಾಗ ಎಲ್ಲ ಕಂಪ್ಲೇಂಟ್ ಕೊಟ್ಟು ಯಾವ ಬಿಗ್ ಮಾಡಿಸಿ ಕರ್ಕೊಂಬಂದು ಎರಡು ದಿನ ಇಕ್ಕೊಂಡು ಸ್ಟೇಷನ್ನಾಗಿ ಎರಡು ದಿನ ಅಯ್ಯ ಅಂದೋದ್ಲ, ಆವಾಗ ಸುಮ್ಕಾದ್ಲು. ಹ್ಞೂ, ಆ ಹುಡುಗರಿಗೆ ಏನಾದ್ರೂ ನಿನ್ನ ಜವಾಬ್ದಾರಿನೇ, ನಿನ್ನೇನೆ ಎಲ್ಲ ಅದಕ್ಕೆಲ್ಲ ಕಾರಣ ಅಂತೇಳಿ ಹೇಳಿದ್ಕೆ ಸುಮ್ಕಾಗ್ಬಿಟ್ಲು ನೋಡು. ಹ್ಞೂ, ಇನ್ನು ಮನೆ ಕಟ್ಟಿದ್ದಾಯ್ತು. ಗಗ ನಾನು ಒಳ್ಳೆ ಓದು ಓದ್ತಾಯ್ತು ಇಂಜಿನಿಯರಿಂಗು, ಒಂದು ಒಳ್ಳೆ ಗಂಡು ನೋಡಿ ಗಂಡು ನೋಡಿ ಮದುವೆ ಮಾಡೋದೇ ಇರೋದು ಬಸಣಯ್ಯ. ಹ್ಞೂ, ಒಂದು ಒಳ್ಳೆ ಗಂಡು ನೋಡಿ ಮದುವೆ ಮಾಡು.
ಏ ಸದ್ಯಕ್ಕಂತಿಗಳಮ್ಮ, ದುಡ್ಡು ನಂತ ಒಂದು ರೂಪಾಯಿ ದುಡ್ಡಿಲ್ಲ. ಹ್ಞೂ, ನಾನೇನಿಲ್ಲೋಡು ಒಂದು ರೂಪಾಯಿ ದುಡ್ಡು ಇಕ್ಕೇನಿಲ್ಲ, ಇರಾ ಬರೋದೆಲ್ಲ ನಮ್ಮ ಹುಡುಗರು ಓದ್ಸೋಕ್ಕೆ ಕಟ್ಟಿದ್ದೀನಿ. ಅದಕ್ಕೂ ಇದಕ್ಕೂ ಓದೋದು ಏಟ್ ಖರ್ಚಿರುತ್ತೆ ಈಗ ನಮ್ಗೆ ಅಲ್ಲೂ ಇದು ಸ್ಕಾಲರ್ಶಿಪ್ಪು ಫೀಜು ಎಲ್ಲ ಅವರೇ ಓದಿಸ್ತೀವಿ ಅಂತಂದ್ರೂ ಇಟ ಓಟ ಬಂದೈತೆ ಕಣಮ್ಮ. ಮನೆಗೆ ಬೇರೆ ಬಂಡವಾಳ ಹಾಕಿದ್ದೀನಿ ನಂತಾಗಿ, ಇವಾಗ ದುಡ್ಡಿಲ್ಲ ಮದುವೆ ಮಾಡೋಕ್ಕೆ. ಹ್ಞೂ, ಅದಕ್ಕೆ ಸುಮ್ಕೈನಿ.
ಅಯ್ಯೋ ಚೆನ್ನಾಗಿ ಓದಿ ಅವಳೆ. ಹಾಂ, ಮನೇನು ಸೆಣಕೈತೆ, ಯಾರನ್ನ ಒಳ್ಳೆಯರೇ ಬಂದು ಮಾಡ್ಕೊಂಡು ಹೋಗ್ತಾರೆ ಸುಮ್ಕಿರು. ಹ್ಞೂ ನೀನೇನು ತಲೆ ಕೆಡ್ಸ್ಕೊಬೇಡ. ನಮ್ಮ ಅಕ್ಕಗೆ ಮದುವೆ ಮಾಡಿದ್ರೆ ನಮ್ಗೆ ಯಾರು ಮಾಡಿಕ್ತಾರೆ ನಾಗಂಟಿ? ಹಾಂ, ನಮ್ಮ ಅಕ್ಕ ಮದುವೆ ಮಾಡಿ ಕಳಿಸಿದ್ರೆ ನನಗೆ ನಮಗೆಲ್ಲ ಉಂಬಕ್ಕೆ ಮಾಡಿಕ್ತಾರೆ ಯಾರು? ಯಾರು ಮಾಡಿಕ್ತಾರ? ನೀನು ಮಾಡೋಕ್ಕಾಗುತ್ತೆ? ಹ್ಞೂ ಹೆಂಗೋ ಯಾರ ಅಡ್ಜಸ್ಟ್ ಮಾಡ್ಕೊಂಡಿರ ಅಂತಾರೋ, ಏನ ಮಾಡ್ಕೋಬೇಕಪ್ಪ. ಹ್ಞೂ ಇನ್ನೇನು ಮಾಡೋಕ್ಕಾಗುತ್ತೆ? ಅವಳನ್ನು ಬುದ್ಧಿ ಕಲ್ತ್ಕೊಂಡ್ರೆ ಚೌಡಮ್ಮನ ಕರ್ಕೊಂಬಂದು ಇಕ್ಕೆಬೋದು ಅಷ್ಟೇನೆ.
ಏ ಅವಳಂತೂ ಈ ಮನೆಯಕ್ಕೆ ಬಿಡ್ಕೊಂಬಲ್ ಕಣಮ್ಮ ನಾವು. ಹ್ಞೂ ಅವಳ ಪಡಿಗೆ ಅವಳು ಇರಲಿ ಅವಳು ಅಷ್ಟೇ. ನಾವಂತೂ ಈ ಮನೆಯಕ್ಕೆ ಬಿಡ್ಕೊಂಬಲ್ಲ ಅವಳನ್ನ. ನಾವು ಬಿಡ್ಕೊಂಡ್ರೆ ಅವಳು ನಮಗೆ ಇಲ್ಲದೆಲ್ಲ ತಲೆಗೆ ತತ್ತಾಳೆ. ಅದಕ್ಕೆ ನಾವು ಮನೆಗೆ ನಮ್ಮ ಮನೆಯಕ್ಕೆ ಬಿಡ್ಕೊಂಬಕ್ಕೆ ಹೋಗಲ್ಲ ಅವಳನ್ನ.
ಅದಕ್ಕೆ ಕಣಕ ನನಗಂತೂ ಮದುವೆ ಆಗೋದೇ ಬೇಡ ಅನ್ನಿಸ್ತೈತೆ. ನಮ್ಮ ಅಪ್ಪ ಏನೋ ನನ್ನ ತಮ್ಮನ್ನ ಯಾರು ನೋಡ್ಕೊಂತಾರೆ ಹೇಳು ನನ್ನ ಮದುವೆ ಆಗೋದ್ರೆ? ಹಾಂ, ಅದಕ್ಕೆ ನಾನಂತೂ ಇರೋದ್ಕಂತೂ ಇಷ್ಟು ದಿನ ಮಾಡಿದ್ದೆ, ಮಾಡ್ಕೊಂಡು ಉಣ್ಕೊಂಡು ಇವತ್ತು ನಾನು ಓದಕ್ಕೂ ಅದಕ್ಕೂ ಇದಕ್ಕೂ ಓದಿದೆ. ಆದರೆ ಇವಾಗ ನನ್ನ ಮದುವೆ ಆಗೋದ್ರೆ ನಮ್ಮ ಅಪ್ಪ ನಮ್ಮ ಅಣ್ಣ ಹಿಂದೆ ನಮಗೆ ನನ್ನ ತಮ್ಮಂದೇ ಚಿಂತೆ ನನಗೆ. ಮದುವೆ ಆಗೋದು ಬೇಡ ಅಂತಂದರೆ ಹಾಗೆ ಇರ್ತೀಯನಮ್ಮ? ಹ್ಞೂ ಅದನ್ನೆಲ್ಲ ನಾ ಯೋಚನೆ ಮಾಡಬೇಡ ಸುಮ್ಮನೆ ನೀನು. ಅವನ್ನೆಲ್ಲ ನಾ ಹೆಂಗ ಮಾಡ್ಕೊಂಡು ಉಣ್ತಾರೆ. ಅಲ್ಲೇನು ಬಸಣ್ಣ ಎಲ್ಲ ಕಲ್ತ್ಕೊಂಡೈತೆ ಬಸಣ್ಣ ನೀನು. ಏ ಇಲ್ಲ, ಮದುವೆ ಆಗಿ ಇಲ್ಲೇ ಇರೋ ಅಂತಾರಾಗಬೇಕು. ಇಲ್ಲೇ ಇಟ್ಕೊಂಡು ನಾವು ಒಂದು ಸ್ವಲ್ಪ ದಿನ ನೋಡ್ಕೊಂಡು ಆಮೇಲೆ ಬೇಕಾದರೆ ನನ್ನ ತಮ್ಮನ ಮದುವೆ ಮಾಡಿದ ಮೇಲೆ ನಾವು ಇಲ್ಲಿಂದ ಹೋಗ್ತೀವಿ. ಹಾಂ, ನನ್ನ ತಮ್ಮನ ಮದುವೆ ಆಗೋವರೆಗೂ ನಾನಂತೂ ಇಲ್ಲಿಂದ ಹೋಗಲ್ಲ. ಅವ್ನ ಮದುವೆ ಮಾಡ್ಬೇಕು. ಅವ್ನ ಮದುವೆ ಮಾಡಿದ್ರೆ ಯಾವುದಾದ್ರೂ ಒಂದು ಹುಡುಗಿ ಬಂದರೆ ಒಳ್ಳೆ ಹುಡುಗಿ ನಮ್ಮ ಮನೆಯಾಗೆ ಮಾಡಿಕ ಅಂತ ಹುಡುಗಿ ಆಗಬೇಕು. ಆವಾಗಲೇ ನಾನು ಇಲ್ಲಿ ಬಿಟ್ಟು ಹೋಗೋದು. ಇಲ್ಲ ಅಂತಂದರೆ ನಾನಂತೂ ಹೋಗೋಕ್ಕಾಗಲ್ಲ. ಅಲ್ಲ ನೀನೇನೋ ಹಿಂಗೆ ಅಂತೀಯಮ್ಮ. ಹಾಂ, ಯಾರು ಇಲ್ಲಿ ಇರೋ ಅಂತಾರೆ ಬರ್ತಾರೆ ಯಾರು? ನೆಂಟ್ರ ಮನೆಯಾಗೆ ಯಾರು ಇರ್ತಾರೆ ಅಂತಾರೆ. ಹಾಂ, ಇರೋ ಅಂತ ಬರೋ ಗಂಡುಗಳು ಅಯ್ಯೋ ನಮ್ಮ ಮನೆಯಾಗ ಬಿಟ್ಟು ನಿಮ್ಮ ಮನೆಯಾಗಿರಾನಿ ನಂಬ್ತಾರೆ. ಯಾರು ಒಪ್ಪಲ್ಲ ಕಣಮ್ಮ. ಹಾಂ, ಇವಾಗಿನ ಗಂಡಸರು ಅವೇ ನಮ್ಮಪ್ಪ ನಮ್ಮಮ್ಮಯ್ಯ ನಮ್ಮನೆ ಅಂಬೋದಿರುತ್ತೆ. ಹ್ಞೂ ಅದಕ್ಕೆ ಮತ್ತೆ ಅವ್ರನ್ನ ಗಂಡು ಮಕ್ಕಳು ಅಂತ ಹೇಳೋದು. ಹಾಂ, ಗಂಡು ಗಂಡು ಅಂತ ಹೇಳಿ ಯಾಕೆ ಇದು ಮಾಡ್ತಾರೆ ಅಂದರೆ ನಮ್ಮ ಮನೆಯಾಗೆ ಇರ್ತಾರೆ ಅಪ್ಪ ಅಮ್ಮ ನೋಡ್ಕೊಂಡು ಸಾಯ ತಕನ ಅಂತ ಗಂಡು ಗಂಡು ಒಂಬತ್ತು ಜನ. ಹೆಣ್ಮಕ್ಳನ್ನಾದರೆ ಬೇರೆಯವ್ರ ಮನೆಗೆ ಕಳಿಸ್ತಾರೆ, ಬೇರೆಯವ್ರ ಮನೆಗೆ ಹೋಗ್ತಾರೆ ಅಂತಲೇನೆ ಹೆಣ್ಣು ಹುಡುಗರು ಅಂದರೆ ಒಂಥರ ನೋಡೋದು. ಹ್ಞೂ ಗಂಡು ಅಂದರೆ ಯಾಕೆ ಅಷ್ಟೊಂದು ಪ್ರೀತಿ, ಅದಕ್ಕೆ ಯಾಕೆ ಅಷ್ಟೊಂದು ಜನ ಗಂಡು ಗಂಡು ಅಂತಾರೆ ಅಂದರೆ ಅದಕ್ಕೆ ಮತ್ತೆ ಹ್ಞೂ ನಮ್ಮ ಮನೆಯಾಗಿರ್ತಾರಲ್ಲ ಅಂತ. ಏನು ಮಾಡೋಣ? ಹ್ಞೂ ಯಾವ್ದಾನ ಒಂದು ಒಳ್ಳೆ ಗಂಡು ಸಿಕ್ಕಿದ್ರೆ ಸಾಕಾಗೈತೆ.
ನಮ್ಗೆ ಅದೇ ಇರೋದು ನಮ್ಮದೇ ಅಂಥದ್ದಾಗುತ್ತೆ. ನಮ್ಗಾಗ ನಮ್ಮ ಸೆನಕ್ಕಿದ್ರೆ ಸಾಕು, ಒಳ್ಳೆ ಮನೆ ಸೇರಿ ಸಾಕು. ಮಾರಾಯ ಯಾರನಾತ್ ಮದುವೆ ಆಗಿ ನಮ್ಮ ಗಗ ನಮಗೆ ಒಳ್ಳೇದು ಮಾಡಿದ್ರೆ ಸಾಕು ಅಂತ ನಾನು. ಹಾಂ, ಒಳ್ಳೆ ಗಂಡ ಆಗ್ಬೇಕು, ನಾವು ಚೆನ್ನಾಗಿರ್ಬೇಕು, ಅಯ್ಯಮ್ಮನೂ ಚೆನ್ನಾಗಿರ್ಬೇಕು ಅಂಬದೇ ಕಣ್ಣಾಗಮ್ಮ ನಮಗಿರೋದು. ಹ್ಞೂ, ನಮ್ಮ ಅಮ್ಮಣ್ಣ ಚೆನ್ನಾಗಿರ್ಬೇಕು, ನಮ್ದು ಎಂಥದ್ದಾಗುತ್ತೆ ಅಂತ ನಾವು ಅದನ್ನೇ ಹೇಳೋದು ಅಮ್ಮನಿಗೆ.
ಅಯ್ಯೋ ಎಂಥದ್ದಾಗುತ್ತೆ ಅಂತಂದರೆ ಹೆಂಗಾಗುತ್ತಪ್ಪ? ಹ್ಞೂ ಅಲ್ಲ ನೀವಿಲ್ದಲೇನೆ ನಾನು ಅದು ಹೆಂಗೆ ಇರೋನು ಹೇಳು? ನೀವು ಮುಖ್ಯ ನನಗೆ ಫಸ್ಟು. ಹ್ಞೂ ನಮಗೆಲ್ಲ ಆಮೇಲೆ. ಹ್ಞೂ ಏನು ಮ್ಯಾಮ್ ಆರಾಮಾಗಿ ಇದ್ದೀರಾ? ಹೊಸ ಮನೆಯಾಗೆ ಎಲ್ಲರೂ ಮಾತಾಡ್ತಾ ನಿಂತ್ಕೊಂಡಿದ್ದೀರಾ? ಹೊಸ ಮನೇನೋ ಆತು, ಗೃಹ ಪ್ರವೇಶನ ಆತು, ಹಿಂದಾಗ ನಮ್ಮನ್ನ ಮದುವೆ ಮಾಡೋದೇ ಇರೋದು ಅಂತ ನಾವು. ಹ್ಞೂ ಗಾ ಗಗನಮ್ಮ ಇವಾಗ ಅಲ್ಲೇ ನೀನೇನು ಇಂಜಿನಿಯರ್ ಓದ್ತೈತೆ, ಇಂಜಿನಿಯರ್ ಓದ್ತಿದ್ರು ಇವಾಗ ಎಂದಿದ್ರು ಮದುವೆ ಆಗಲೇಬೇಕು, ಅದಕ್ಕೆ ಒಂದೊಳ್ಳೆ ಗಂಡು ನೋಡಿ ಮದುವೆ ಮಾಡಬೇಕು ಅಂತ ಹೇಳಿ ಹೇಳ್ತಿದ್ವಿ. ಹ್ಞೂ ಅದಕ್ಕೇ ನಾನು ಇನ್ನೂ ಮದುವೆ ಆಗಲ್ಲ, ನಾನು ಮದುವೆ ಆದ್ರೂ ಒಂದೆರಡು ದಿನ ಇಲ್ಲೇ ಇದ್ದು ನನ್ನ ತಮ್ಮನ ಮದುವೆ ಮಾಡಿ ನನ್ನ ತಮ್ಮನ ಮದುವೆ ಮಾಡಿ ನಾನು ಬಿಟ್ಟು ಹೋಗೋದು, ನಮ್ಮ ಅಪ್ಪ ನಮ್ಮಗೆ ಯಾರು ಮುದ್ದೆ ಮಾಡಿರ್ತಾರೆ, ನಾಳೆ ನನ್ನ ತಮ್ಮಗೂ ನಮ್ಮ ಅಪ್ಪಗೂ ಅಂತೇಳಿ ಯೋಚನೆ ಮಾಡ್ತಾ ಇದ್ದಾಳೆ. ನಾನೆಲ್ಲನ ಒಳ್ಳೆ ಗಂಡು ನೋಡಿ ಮದುವೆ ಮಾಡ್ತೀನಿ ಸುಮ್ಕಿರು. ಹ್ಞೂ ಒಳ್ಳೆ ಹುಡುಗ ಆಗಬೇಕು ನಿಮಗೆ, ಸರಿಯಾದಂಥ ಹುಡುಗ ಆಗಬೇಕು. ಹ್ಞೂ ನಿಮಗೂ ಕಷ್ಟ ಸುಖ ಅರ್ಥ ಮಾಡ್ಕೊಂಡು ಹೋಗೋಂಥ ಒಂದು ಒಳ್ಳೆ ಗಂಡು ನಾನು ಹುಡುಕ್ತೀನಿ. ಹ್ಞೂ ನಮ್ಮರೇ ಇದ್ದಾರೆ, ಆಗ್ಮಂತೆ ಸುಮ್ಕಿರು. ಹ್ಞೂ ನೀನು ಆ ಮನೆಗೆ ನೀನು ಸರಿಯಾದಂಥ ಸೊಸೆ, ಆ ಹುಡ್ಗನು ನಿನ್ನ ಮನೆಗೆ ಸರಿಯಾದಂಥ ಅಳಿಯ. ಹಾಂ ಬಸಣ್ಣ ಮಾಮ, ನಾನೆಲ್ಲ ಹುಡುಕ್ತೀನಿ ಸುಮ್ಮನಿರು.
ಸರಿ ಅಮ್ಮ, ಆತ್ರು ತಮ್ಮ, ಎಲ್ಲ ಅದ್ರಾಗೂ ಕೈ ಹಿಡ್ದಿದ್ಯಾ. ಈಗ ನಮಗೂ ಮನೆ ಕಟ್ಕೊಂಬಕ್ ನೀನು ಸಹಾಯ ಮಾಡಿದೆ, ನಾವು ನಿನ್ನ ಮನೆ ಕಟ್ಕೊಂಬಕ್ ನಾವು ಸಹಾಯ ಮಾಡೀವಿ. ಹಿಂಗೆ ಒಬ್ರಿಗೊಬ್ರು ಹೆಂಗೆ ಇಬ್ಬರೊಳ ಮನೆ ಕಟ್ಕೊಂಡು ಬತ್ತ. ಹ್ಞೂ ಮನೆ ಕಟ್ಕೊಂಡಿದ್ಕೆ ಇವಾಗ ಯಾವುದು ತೊಂದ್ರೆ ಇಲ್ಲತ್ತ. ಹ್ಞೂ ನಿಮ್ಮ ಹುಡುಗರು ದೊಡ್ಡವಾದ್ರು ಅವೂ ಹೆಂಗತ್ತ ಚೆನ್ನಾಗಿ ಇಟ್ಕೊಂಡು ಹೋಗ್ತವೆ. ಎಲ್ಲರೂ ಚೆನ್ನಾಗಿದ್ರೆ ಯಾವ್ದು ಇರಲ್ಲ ಕಣಮ್ಮ. ಹ್ಞೂ ಎಲ್ಲ ನಮ್ಮ ಸೋಡಮ್ಮನ ಮಾತ್ರ ನಾವು ಮನೆಯಾಗ ಬಿಡಿಸ್ಕೊಂಬಲ್ಲ.
ಏಳು ಏಳು ದೊಡ್ಡ ಮನೆ ಕಟ್ಟ್ಯವನಿ, ಏನು ಕಟ್ಟಿರಿ ಏನಕ್ಕೆ ಬಂದಂಗೆ? ಹ್ಞೂ ನಮ್ಮ ಕರ್ಕೊಂಡೋಗಿಲ್ಲ, ಹೆಂಡ್ತಿ ಆದಳನ್ನ ಬೀದಿ ಪಾಲ್ ಮಾಡ್ಯಾನೆ ಅಂತ ಬೇರೆ ಅರ್ಥ ಮಾತಾಡ್ತಾಳೆ. ಇವಾಗ ಉಸ್ರು ಬಿಡಲ್ಲ. ಹಾಂ ಪೊಲೀಸ್ ಕಂಪ್ಲೇಂಟ್ ಇದ್ದ ಕೊಟ್ಟಾಗಿಂದಾನು ಪೊಲೀಸ್ನವ್ರು ಬಂದು ಬಿಗ್ ಮಾಡ್ದಾಗಿಂದಲೂ ಉಸ್ರು ಬಿಡಲ್ ಕಂಡ್ರು ತಮ್ಮ, ಹಂಗಾಗಿ ಅವಳೆ. ಹ್ಞೂ ಪೊಲೀಸ್ನವ್ರು ಬಂದೇ ಬಂದರು, ಆವಾಗಿಂದ ಅಮ್ಮಿಕೊಂಡು ಸುಮ್ಮನೆ ಬಿಟ್ಟವಳನ್ನು ಮಾತಾಡಲ್ಲ. ಹಾಂ ಯಾವಾಗ ಒಂದು ಮೂರು ದಿನ ಇಕ್ಕೊಂಡು ಆಮೇಲೆ ಕಳ್ಸಿರ ಅವ ಬಿಸ್ಬಿದ್ಲು. ಹಾಂ ಆ ಹುಡುಗರ್ಗೆ ಏನಾನ ತೊಂದರೆ ಕೊಡು, ಅವ್ರ ಮನೆ ಕಟ್ಟೋಕೆ ಏನಾನ ತೊಂದರೆ ಮಾಡು, ನೀಡು ತೊಂದರೆ ಆಗಲಿ ನಿಮ್ಗೇನಿಲ್ಲ ಅಂತೇಳಿ ಸರ್ ಸರಿ ಬೋಯ್ದು ಹ್ಞೂ ಸರಿಯಾಗಿ ಬೆಂಡೆತ್ತಿ ಒಳಕ್ಕೆ ಹಾಕೋದಕ್ಕೆ ಸುಮ್ಕಾಗ್ಯವಳು. ನಾನು ಅದಕ್ಕೆ ಹೇಳಿದ್ದು, ಹ್ಞೂ ಕಂಪ್ಲೇಂಟ್ ಕೊಟ್ಟರೆ ಸುಮ್ಕಾಗ್ತಾನೆ ನೋಡಿ. ಇವಾಗ ಯಾತು ಮಾತಾಡಲ್ಲ. ಹ್ಞೂ ಇಷ್ಟು ದಿವಸ ಆಗೈತೆ ಮನೆ ಆಗೋವರೆಗೂ ಒಂದು ಮಾತಾಡಿಲ್ಲ. ಅವಳ ಪಾಡಿಗೆ ಅವಳೇ ಇದ್ದಾಳೆ. ಅವಳು ಏನೋ ಇಲ್ಲದ ಅವತಾರಗಳು ಆಡ್ತಾಳಂತೆ, ಒಳ್ಳೆ ಆಳಲ್ವಂತೆ ಅವಳು ದೀಪಿ ಎಂಬವಳು. ನಾವು ಅವಳ ಸವಾಸಕ್ಕೆ ಹೋಗಿಲ್ಲ ಕಂಡ್ರತ್ತು ಅಕ್ಕ. ಹ್ಞೂ ನನ್ನ ಬೈಕ್ ಎಂತಾಳೆ, ಬೈಕಂಡ್ರು ಬೈಕಂಡ್ರು ಅಂತ ಸುಮ್ಮನೆ ಆಗ್ತೀನಿ. ಆ ದೀಪಿ ಅಪ್ಪ ನಾವು ನಾವಳು ಮಾತ್ರ ಓದಿಸ್ತೀಯ, ನನ್ನ ಓದಿಸಲ್ಲ ಹಿಂಗೆ ಹಿಂಗೆ ಅಂತಾಳೆ. ಹ್ಞೂ ಓದಿಲ್ಲದ ಓದಿಲ್ದರ್ನ ಯಾರೇ ಓದಿಸ್ತಾರೆ. ಎಸ್ ಎಲ್ ಸಿಗಾಲ ಏಳು ಸತಿ ಫೇಲ್ ಆಗ್ಯಾವಳ ಅಲ್ಲೇ. ಹಾಂ ನನ್ನ ತಮ್ಮ ತೆಗ್ದಂಥ ಪರ್ಸೆಂಟೇಜ್ ತೆಗ್ದಿಲ್ಲ ಅವಳು. ಏ ಅದು ಫೇಲಾಗಿ ಮನೆ ಕುಕ್ಕಣೆತ್ತಾಗ ಅಕ್ಕ ಅಮ್ಮಂಗೆ ಹೊಟ್ಟೂರಿ ಸೋಡಮ್ಗೆ. ಹ್ಞೂ ನೋಡು ಅವ್ನು ಚೆನ್ನಾಗೆ ಒಳ್ಳೆ ಫಸ್ಟ್ ಕ್ಲಾಸ್ ಬಂದ್ನಲ್ಲ, ಇವಳು ಹಿಂಗೆ ಓದ್ಲಲ್ಲ ಅಂತೇಳಿ ಹೊಟ್ಟೂರಿ. ಹ್ಞೂ ಅದಕ್ಕೆ ಯಾವುದು ಕ್ಯಾಸಿಲ್ಲದ ಆ ಮನೆ ಈ ಮನೆ ಆ ಮನೆ ಈ ಮನೆ ಸುತ್ತರಿದೆ ತಂಗೇನು. ಹ್ಞೂ ಇನ್ನೇನು ಮಾಡ್ತದೆ. ಸೊ ಎಲ್ಲ ಹೇಳ್ಬೋದು ಗಗನ ಹೇರ್ ಸ್ಟೈಲ್ ಚೇಂಜ್ ಮಾಡಿ, ಡ್ರೆಸ್ ಚೇಂಜ್ ಮಾಡಿ ಅಂತೇಳಿ. ಸದ್ಯಕ್ಕೆ ಇವಾಗ ಹಿಂಗೆ ಸ್ವಲ್ಪ ನಿಮಗೆ ಹಿಂಗೆ ಓಡಿಸಿದ್ದೀವಿ ಸ್ಟೋರಿನ. ಇವಾಗ ಅವಳು ದೀಪು ಇವಾಗ ಎಸ್ ಎಲ್ ಸಿ ಫೇಲ್ ಆಗಿದ್ದಾಳೆ. ಫೇಲ್ ಆಗಿ ಎರಡು ಮೂರು ಸತಿ ಕಟ್ಟಿ ಕಟ್ಟಿ ಬಾರ್ದು ಹೋಗೋಕ್ಕಾಗ್ತಿಲ್ಲ. ಗಗನನು ಗುಂಡ ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ, ತುಂಬ ಚೆನ್ನಾಗಿದ್ದಾರೆ. ಇವಾಗ ಮನೆ ಕಟ್ಟಿದ್ದಾಯಿತು. ಇದೆಷ್ಟು ಬೇಗ ಹಿಂಗೆ ಹೆಂಗೆ ಆಗೋದಕ್ಕೆ ಸಾಧ್ಯ ಅಂತ ನೀವು ಅನ್ಕೋಬೋದು. ಒಂಥರ ಇದನ್ನು ಧಾರಾವಾಹಿ ಥರ ನೋಡಿ, ಹ್ಞೂ ಸರಿನಾ? ಒಂಥರ ಫಿಲಮ್ ಥರ ನೋಡಿದ್ರೆ ಗೊತ್ತಾಗುತ್ತೆ. ಫಿಲಮಲ್ಲೆಲ್ಲ ಎಷ್ಟು ಬೇಗ ಬೇಗ ಆಗೋಗುತ್ತೆ ಎಲ್ಲನ. ಹಂಗೆ ಇದೂ ನಾವು ಕತೆನ ಕತೆ ಮುಖಾಂತರ ನೋಡಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಿನ ಮುಂದೆ ಹೋಗಿದೆ, ಇವರೆಲ್ಲ ದೊಡ್ಡವರಾಗಿದ್ದಾರೆ. ಗಗನ ಇವಾಗ ಇಂಜಿನಿಯರ್ ಓದ್ತಾ ಇದ್ದಾಳೆ, ಅವಳಿಗೆ ಇವಾಗ ಒಳ್ಳೆ ಗಂಡು ನೋಡಿ ಮದುವೆ ಮಾಡ್ಬೇಕು, ಮದುವೆ ವಯಸ್ಸಿಗೆ ಬಂದಿದ್ದಾರೆ ಅಂತ ಅಂದ್ಕೊಳ್ಳಿ. ಈ ಚೌಡಮ್ಮ ಮತ್ತು ಗಗನ ಸ್ಟೋರಿ ಇವರು ನಮ್ಮೂರಿನ ಕತೆ ಮಾತ್ರ ಸ್ವಲ್ಪ ಮುಂದೆಗಡೆ ಹೋಗಿದೆ ಅಂತ ಅಂದ್ಕೊಳ್ಳಿ.
ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.